ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಧಾರವಾಡದಲ್ಲಿ ಅವಳಿ ನಗರ ಪೊಲೀಸ್ ಕಮಿಷನರೇಟ್ ವತಿಯಿಂದ ರೂಟ್ ಮಾರ್ಚ್ ಹಮ್ಮಿಕೊಳ್ಳಲಾಗಿತ್ತು. ಈ ರೂಟ್ ಮಾರ್ಚ್ನಲ್ಲಿ ಸಿಐಎಸ್ಎಫ್ ಕಮಾಂಡೋಗಳು, ಕೆಎಸ್‌ಆರ್‌ಪಿ ಪ್ಲಟೂನ್, ಸಿಎಆರ್ ಪೊಲೀಸರು ಪಾಲ್ಗೊಂಡಿದ್ದರು. ಈ ಪೊಲೀಸರೊಂದಿಗೆ ಸ್ವತಃ ಜಿಲ್ಲಾಧಿಕಾರಿ ದಿವ್ಯಪ್ರಭು, ಪೊಲೀಸ್ ಆಯುಕ್ತ ರೇಣುಕಾ ಸುಕುಮಾರ್, ಡಿಸಿಪಿಗಳಾದ ರಾಜೀವ್ ಎಂ., ಆರ್.ರವೀಶ ಕೂಡ ಪಾಲ್ಗೊಂಡು ಧಾರವಾಡದ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಂಚರಿಸಿ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಿದರು. ಪೊಲೀಸರ ಈ ರೂಟ್ ಮಾರ್ಚ್ ಧಾರವಾಡ ಶಹರ ಪೊಲೀಸ್ ಠಾಣಾ ಕವಾಯತು ಮೈದಾನದಿಂದ ಆರಂಭವಾಗಿ ವಿವೇಕಾನಂದ ವೃತ್ತ, ಜಕಣಿಬಾವಿ, ಭೂಸಪ್ಪ ಚೌಕ್, ರೌನಕ್ಪುರ ಮಸೀದಿ, ಕಾಮನಕಟ್ಟಿ, ಮಟ್ಟಿ ಪರಪ್ಪನಕೂಟ, ಭೂಸಗಲ್ಲಿ, ಹೆಬ್ಬಳ್ಳಿ ಅಗಸಿ, ಡಿಪೋ ಸರ್ಕಲ್, ಕಂಠಿಗಲ್ಲಿ, ಹಾವೇರಿಪೇಟ, ಶಿವಾಜಿ ಸರ್ಕಲ್, ಮಣಕಿಲ್ಲಾ, ಗಾಂಧಿಚೌಕ, ಸುಭಾಷ ರೋಡ್ ಮೂಲಕ ಹಾದು ಮರಳಿ ಶಹರ ಠಾಣೆ ಕವಾಯತು ಮೈದಾನಕ್ಕೆ ಬಂದು ಮುಕ್ತಾಯಗೊಂಡಿತು.